ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಶೇಗುಣಸಿಯ ಹರಳಯ್ಯ ಕಲ್ಯಾಣಮ್ಮನವರ ಮೂರ್ತಿ ಅನಾವರಣ ಸಂದರ್ಭದಲ್ಲಿ ಶ್ರೀ ವಿಜಯಾನಂದ ಎಂ ತಲಗಾವಿ ಅವರಿಂದ ರಚಿತವಾದ ಶ್ರೀ ಶಿವಶರಣ ಹರಳಯ್ಯನವರು ಪೂಜೆ ಮಾಡುತ್ತಿರುವ ಚಿತ್ರವನ್ನು ಅಖಿಲ ಕರ್ನಾಟಕ ಚರ್ಮಕಾರ ಮಹಾಸಭಾವು ಎರಡು ಸಾವಿರದ ಇಪ್ಪತ್ತಾರರ ಕ್ಯಾಲೆಂಡರ್ನೊಂದಿಗೆ ಪ್ರಕಟಿಸಿ ಶ್ರೀ ಸಿದ್ದಬಸವ ಕಬೀರ ಮಹಾಸ್ವಾಮಿಗಳು, ಬೀದರದ ಅಕ್ಕ ಗಂಗಾಂಬಿಕೆಯವರು, ಮಾಜಿ ಕೇಂದ್ರ ಸಚಿವ ಶ್ರೀ ಬಸವನಗೌಡ ಪಾಟೀಲ್ರು, ಶಾಸಕ ವಿಠಲ್ ಕಟಕದೊಂಡ ಹಾಗೂ ಮತ್ತಿತರ ಗಣ್ಯರು ಉದ್ಘಾಟಿಸಿ ಸಾರ್ವಜನಿಕರಿಗೆ ಅರ್ಪಿಸಿದರು. ಇದೇ ಸಂದರ್ಭದಲ್ಲಿ ಚಮ್ಮಾರ, ಸಮಗಾರ, ಮುಚ್ಚಿಕಾರ ಹಾಗೂ ಡೋರಾ ಸಮುದಾಯಗಳ ಸಂವಿಧಾನಬದ್ಧವಾದ ಹಕ್ಕು ಅಧಿಕಾರಗಳಿಗಾಗಿ ಮತ್ತು ಸಮಾಜದ ಹಲವಾರು ಪ್ರಮುಖ ಬೇಡಿಕೆಗಳ ಈಡೇರಿಕೆಗಾಗಿ ಕಳೆದ ಎರಡು ವರ್ಷಗಳಿಂದ ನಿರಂತರ ಹೋರಾಟ ಮಾಡುತ್ತಿರುವ ಅಖಿಲ ಕರ್ನಾಟಕ ಚರ್ಮಕಾರ ಮಹಾಸಭಾದ ರಾಜ್ಯಾಧ್ಯಕ್ಷರಾದ ಶ್ರೀ ಭೀಮರಾವ ಪವಾರ್ ರವರು ಸಾಮಾಜಿಕ ಕಳಕಳಿಯನ್ನ ಗುರುತಿಸಿ ವೇದಿಕೆಯಲ್ಲಿದ್ದ ಗಣ್ಯರು ಇವರನ್ನ ವಿಶೇಷವಾಗಿ ಸನ್ಮಾನಿಸಿದರು. ಶ್ರೀ ರಾಜು ಟೇಳೇಕರ, ಸಂತೋಷ ಹೊಂಗಲ ಹಾಗೂ ಶ್ರೀ ಸಂಜೀವ ಲೋಕಾಪುರ ಹಾಜರಿದ್ದರು.
ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು. ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು. ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ, ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ.
ಶ್ರೀ ಗುರು ಹರಳಯ್ಯ ನಿನ್ನ ಲೀಲೆ ಪಾದಕ್ಕೆ ಮಾಲೆ. ಶ್ರೀ ಗುರು ಹರಳಯ್ಯ ನಿನ್ನ ಲೀಲೆ ನಿನ್ನ ಪಾದಕ್ಕೆ ಮಾಲೆ. ನಿನ್ನಯ ಭಕ್ತಿಗೆ ಮೆಚ್ಚಿ ನಿಂತ ಬಸವಗ ಶರಣು, ಅಂತ ಗುರುವಿನ ಪಡೆದ ನಿನ್ನ ಪಾದಕ್ಕೆ ಶರಣು. ಗುರುವೇ ಹರಳಯ್ಯ ನಿನ್ನಯ ಪಾದಕ್ಕೆ ಮಾಡುವೆ ಶರಣ. ಶ್ರೀ ಗುರು ಹರಳಯ್ಯ ನಿನ್ನ ಲೀಲೆ ನಿನ್ನ ಪಾದಕ್ಕೆ ಮಾಲೆ. ಶರಣು ಹರಳಯ್ಯ ತಂದೆ ಭಕ್ತಿಯಿಂದ ಪೂಜೆಗೆ ಬಂದೆ, ವರವನು ಕೊಟ್ಟು ಹರಿಸು ನಂಬಿನ ಬಂದೆ. ಧರ್ಮದ ದಾರಿಲಿ ನಡೆಸು, ಪಾಪ ಕರ್ಮ ಮಾಡುವುದು ಬಿಡಿಸು, ನನ್ನ ನಾಲಿಗೆಯಿಂದ ಶರಣು ನುಡಿಸು. ಬಾಳಲಿ ನಾನಂದು ಬಂದಿರುವೆ ನೋಡು ಗುರುವೇ. ಬಾಳಲಿ ನಾನಂದು ಬಂದಿರುವೆ ನೋಡು ಗುರುವೆ, ನಿನ್ನ ದರ್ಶನ ಮಾಡುವ ಭಾಗ್ಯ ನೀಡು ಗುರುವೇ. ನಮ್ಮ ಪಾಪ ಕಳೆಯಲೆಂದು ನೀ ನಿಂತಿರುವೆ ಗುರುವೇ ಹರಳಯ್ಯ, ನಿನ್ನಯ ಪಾದಕ್ಕೆ ಮಾಡುವೆ ಶರಣು. ಶ್ರೀ ಗುರು ಹರಳಯ್ಯ ನಿನ್ನ ಲೀಲೆ ನಿನ್ನ ಪಾದಕ್ಕೆ ಹೂಮಾಲೆ.
ಬಿಜ್ಜಳ ರಾಜ್ಯದಲ್ಲಿ ಹರಳೈನ ನೋಡಿ ಬಸವ, ಸಮಗಾರ ಹರಳಯ್ಯ ಎಂದು ತಿಳಿದ ಬಸವ. ಬಸವನ ಕಂಡ ಕೂಡಲೇ ಹರಳಯ್ಯ ಓಡೋಡಿ ಹೋಗಿ ಶರಣಾರ್ಥಿ ಬಸವ ಎಂದು ತಲೆಬಾಗಿದ. ಹರಳೈನ ಭಕ್ತಿಗೆ ಮೆಚ್ಚಿ ಶರಣು ಶರಣಾರ್ಥಿ ಅಂದ ಬಸವ. ಹರಳೈನ ಭಕ್ತಿಗೆ ಮೆಚ್ಚಿ ಶರಣು ಶರಣಾರ್ಥಿ ಎಂದ ಬಸವ. ಬಸವನ ನುಡಿಯು ಕೇಳಿ ಹರಳಯ್ಯ ಕುಸಿದು ಬಿದ್ದ. ಬಸವ ಹೀಗೇಕೆ ಮಾಡಿದ ಗುರುವೇ ಎನ್ನುತ್ತ ನಿಂತ. ಬಸವ ಶಿವನೇ ನುಡಿಯುತ್ತ ಹರಳಯ್ಯ ನಡೆದ ಮನದಲ್ಲಿ ಶ್ರೀ ಗುರು ಹರಳಯ್ಯ. ನಿನ್ನ ಲೀಲೆ ನಿನ್ನ ಪಾದಕ್ಕೆ ಮಾಲೆ. ಕಲ್ಯಾಣಮ್ಮ ಪತಿಯನ್ನು ನೋಡಿ ಪಾದಕ್ಕೆ ನೀರನ್ನು ನೀಡಿ ಅಳುತ್ತ ಕಣ್ಣಲ್ಲಿ ನೀರನ್ನು ನೋಡಿ ಏನು ಹೇಳಲಿ ದೇವಿ ಬಸವಗ ಶರಣು ಮಾಡಿದೆ. ಶರಣು ಶರಣಾರ್ಥಿ ಹೊರೆಯ ಹೊರಸಿ ಹೋದ. ಬಸವನ ವಿಭೂತಿ ಹಚ್ಚಿ ಇಬ್ಬರು ತೊಡೆಯ ಚರ್ಮ ಕೊಯ್ದು.